ಆತ್ಮೀಯರೇ, SURYACHANDRAN GALAXY MEDIAಗೆ ಸ್ವಾಗತ ಸುಸ್ವಾಗತ. ದಾರವಾಡ ರಾಜಕೀಯದ ರೋಚಕ ಕಥೆ. ಸ್ವಾತಂತ್ರ್ಯ ಪೂರ್ವ ಮತ್ತು ಇತಿಹಾಸ ಕಾಲದಲ್ಲಿ ದಾರವಾಡ ಜಿಲ್ಲೆಯ ಎಲ್ಲ ವಿಷಯಗಳು ಭಾರಿ ಕುತೂಹಲಕಾರಿಯಾಗಿವೆ. ವಿಭಜನಾ ಪೂರ್ವ ದಾರವಾಡ ಜಿಲ್ಲೆ ಸೇರಿದಂತೆ ಈಗಿನ ಉತ್ತರ ಕರ್ನಾಟಕ ಭಾಗವನ್ನು ಶಾತವಾಹನರು, ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು ಸೇರಿದಂತೆ ವಿವಿಧ ರಾಜಮನೆತನಗಳು ಆಳಿರುತ್ತವೆ. ತದನಂತರ ಕದಂಬರು, ವಿಜಯನಗರ ಅರಸರು, ವಿಜಯಪುರದ ಆದಿಲ್ಶಾಹಿಗಳು, ಶಿವಾಜಿ ಮಹಾರಾಜ, ಪೇಶ್ವೆಗಳು, ಮೈಸೂರು ಅರಸರು ಮತ್ತು ಅವರ ಸಾಮಂತರು, ಮೊಘಲರು, ಬ್ರಿಟಿಷರು ಹೀಗೆ ಹಲವರ ಆಳ್ವಿಕೆಗೆ ಒಳಪಟ್ಟಿರುತ್ತದೆ. ಅಂದಿನ ಕಾಲದಲ್ಲಿ ನಡೆದ ಕದನಗಳು, ರಕ್ತಪಾತ, ಸುಧಾರಣೆ ಕ್ರಿಯೆಗಳು ಎಲ್ಲದಕ್ಕೂ ಸಾಕ್ಷಿಯ ಕುರುಹುಗಳಿರುತ್ತವೆ. ಅಂದು ಕಟ್ಟಿಸಿದ ಕೋಟೆ ಕೊತ್ತಲಗಳು ಸಾಕ್ಷಿಯಾಗಿ ಇಂದಿಗೂ ಇರುತ್ತವೆ. ದಾರವಾಡ ಜಿಲ್ಲೆ 1773ರವರೆಗೆ ಪೇಶ್ವೆಗಳ ಆಳ್ವಿಕೆಯಲ್ಲಿರುತ್ತದೆ. 18ನೇ ಶತಮಾನದಲ್ಲಿ ಬ್ರಿಟಿಷರು ಬಂದಿರುತ್ತಾರೆ. ಬ್ರಿಟಿಷರು ಬಂದ ನಂತರ ನಿಧಾನವಾಗಿ ಉಪಾಯದಿಂದ ಅಪಾಯ ತಂದಿಟ್ಟು ತಮ್ಮ ಆಡಳಿತ ಬಿಗಿಗೊಳಿಸಿದರು. ಕಿತ್ತೂರು ಯುದ್ಧದಲ್ಲಿ ಥ್ಯಾಕರೆ ಹತ್ಯೆ ಸೇರಿದಂತೆ ಅನೇಕ ಐತಿಹಾಸಿಕ ಘಟನೆಗಳು ರೋಚಕವಾಗಿವೆ. ಇಂಗ್ಲೆಂಡ್ನ ಥ್ಯಾಕರೆ ಸಮಾಧಿ ಧಾರವಾಡದಲ್ಲೇ ಇರುತ್ತದೆ. ಬಾಂಬೆ ಪ್ರೆಸಿಡೆನ್ಸಿ ವ್ಯಾಪ್ತಿಯಲ್ಲಿ 1830ರ ವೇಳೆಗೆ ದಾರವಾಡ ಒಂದೇ ಜಿಲ್ಲೆಯಾಗಿರುತ್ತದೆ. ಬೆಳಗಾವಿಯು ದಾರವಾಡ ಜಿಲ್ಲೆಯೊಳಗೆ ಇರುತ್ತದೆ. 1836ರಲ್ಲಿ ಬೆಳಗಾವಿಯನ್ನು ಪ್ರತ್ಯೇಕ ಜಿಲ್ಲೆಯನ್ನಾಗಿ ಮಾಡಲಾಗುತ್ತದೆ. ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ ಹುಬ್ಬಳ್ಳಿಯ ಚುನಾಯಿತ ಪ್ರತಿನಿಧಿಗಳಿದ್ದರು. ಅವರೇ ಹುಬ್ಬಳ್ಳಿಯ ಸರ್ ಸಿದ್ದಪ್ಪ ಕಂಬಳಿಯವರು ಪ್ರಭಾವಿ ಸಚಿವರಾಗಿದ್ದರು. ಅಂದು ಬ್ರಿಟಿಷರನ್ನು ವಿರೋಧಿಸುವಲ್ಲಿ ದಾರವಾಡ ಜಿಲ್ಲೆಯವರು ತೊಡಗಿಸಿಕೊಂಡ ಪರಿ ಅದ್ಭುತವಾದದ್ದು. ಮಹಾತ್ಮ ಗಾಂಧೀಜಿ, ಬಾಲ್ ಗಂಗಾಧರ್ ತಿಲಕ್ ಸೇರಿದಂತೆ ಅಗ್ರಮಾನ್ಯ ನಾಯಕರು ಈ ಜಿಲ್ಲೆಗೆ ಭೇಟಿ ನೀಡಿ ಜನಸಾಮಾನ್ಯರ ಜೊತೆ ಸೇರಿ ಎಲ್ಲರನ್ನೂ ಹೋರಾಟದ ಕಣಕ್ಕೆ ಇಳಿಸಿದ್ದರು.
ಸ್ವದೇಶಿ ವಸ್ತು ಬಳಕೆ, ಹೋಮ್ ರೂಲ್ ಚಳವಳಿ, ಅಸಹಕಾರ ಆಂದೋಲನ, ಖಿಲಾಫತ್ ಆಂದೋಲನ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಚಳವಳಿ ಸೇರಿದಂತೆ ಪ್ರತಿಯೊಂದರಲ್ಲೂ ಧಾರವಾಡ ಜಿಲ್ಲೆ ಮುಂಚೂಣಿಯಲ್ಲಿತ್ತು. ಇಲ್ಲಿಯ ಹೋರಾಟಗಾರರು ಗುಂಪಾಗಿ ಅಂಕೋಲಾಕ್ಕೆ ಹೋಗಿ ಉಪ್ಪಿನ ಸತ್ಯಾಗ್ರಹ ನಡೆಸುತ್ತಾರೆ. ಧಾರವಾಡ ಹುಬ್ಬಳ್ಳಿಯಲ್ಲಿ ಬ್ರಿಟಿಷರ ಗುಂಡೇಟಿಗೆ ಎದೆ ಒಡ್ಡಿದ ಹೋರಾಟಗಾರರು ಜನರ ಕಿಚ್ಚು ಮತ್ತಷ್ಟು ಹೆಚ್ಚುವಂತೆ ಮಾಡಿದ್ದರು. ಸ್ವಾತಂತ್ರ್ಯ ಹೋರಾಟದ ಸಂದೇಶವನ್ನು ಜನಸಾಮಾನ್ಯರಿಗೆ ತಲುಪಿಸುವಲ್ಲಿ ಅಂದು ಮಾಧ್ಯಮಗಳು ಪ್ರಮುಖ ಪಾತ್ರ ವಹಿಸಿದ್ದವು. ಮಾಧ್ಯಮ ಕ್ಷೇತ್ರದಲ್ಲಿ ಮೊದಲಿನಿಂದಲೂ ಕರ್ನಾಟಕದ ಇನ್ನೊಂದು ಕೇಂದ್ರವಾಗಿರುವ ಹುಬ್ಬಳ್ಳಿ ಜನಪರವಾದ ಪ್ರತಿಯೊಂದು ಆಂದೋಲನದಲ್ಲೂ ಪ್ರಮುಖ ಪಾತ್ರ ವಹಿಸುತ್ತಾ ಬಂದಿದೆ. ಸ್ವಾತಂತ್ರ್ಯ ನಂತರದಲ್ಲಿ 1951, 52ರಲ್ಲಿ ಲೋಕಸಭೆ ಮತ್ತು ವಿಧಾನಸಭೆಗೆ ಚುನಾವಣೆಗಳು ನಡೆದವು. ವಿಭಜನಾ ಪೂರ್ವ ಧಾರವಾಡ ಜಿಲ್ಲೆ ಧಾರವಾಡ ಉತ್ತರ, ಧಾರವಾಡ ದಕ್ಷಿಣ ಲೋಕಸಭಾ ಎರಡೂ ಕ್ಷೇತ್ರಗಳನ್ನು ಹೊಂದಿತ್ತು. 1980ರ ದಶಕದಲ್ಲಿ ರಾಜಕೀಯ ಬಿರುಗಾಳಿ ಹುಟ್ಟಿಸಿದ್ದ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಚುನಾವಣೆಯಲ್ಲಿ ಇಂಬು ನೀಡಿದ್ದರಲ್ಲಿ ಧಾರವಾಡ ಜಿಲ್ಲೆ ಪ್ರಮುಖವಾಗಿದೆ. ಮಾಜಿ ಕೇಂದ್ರ ಸಚಿವ ಬಾಬಾಗೌಡ ಪಾಟೀಲ್ ಅವರು ಅಂದು ಧಾರವಾಡ ಗ್ರಾಮೀಣ ಹಾಗೂ ಕಿತ್ತೂರು ಎರಡೂ ಕ್ಷೇತ್ರಗಳಿಂದ ಚುನಾಯಿತರಾಗಿದ್ದರು. ಅವರು ಕಿತ್ತೂರನ್ನು ಉಳಿಸಿಕೊಂಡು ಧಾರವಾಡ ಗ್ರಾಮೀಣ ಕ್ಷೇತ್ರದ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಮೇಲೆ ನಡೆದ ಉಪಚುನಾವಣೆಯಲ್ಲಿ ಹಳೆ ಮೈಸೂರು ಪ್ರಾಂತ್ಯದ ಪ್ರೊಫೆಸರ್ MD Nanjundaswamy ರೈತ ಸಂಘದ ಅಭ್ಯರ್ಥಿಯಾಗಿದ್ದರು. ಅಂದು ರೈತ ಚಳವಳಿ ಗಾಳಿ ಜೋರಾಗಿ ಬೀಸಿದ್ದರಿಂದ ಅಲ್ಲಿಯ ನಂಜುಂಡಸ್ವಾಮಿಯವರನ್ನು ಧಾರವಾಡ ಜಿಲ್ಲೆ ವಿಧಾನಸಭೆಗೆ ಕಳುಹಿಸಿತ್ತು. ಉತ್ತರ ಕರ್ನಾಟಕದವರ ಛಲವಂತಿಕೆಗೆ ಇದೊಂದು ಉದಾಹರಣೆಯಾಗಿದೆ.